ನಮಸ್ತೆ ವೀಕ್ಷಕರೇ, ಸಮಸ್ತ ಕರ್ನಾಟಕ ಜನತೆಗೆ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ ಕಾವೇರಿ ಶಾಲೆಗೆ ಹೋಗಿ ಏನು ಮಾಡುತ್ತಾಳೆ ನೋಡೋಣ ಬನ್ನಿ. ಕಾವೇರಿ ಶಾಲೆಗೆ ಹೋಗಿ ಡ್ಯೂಟಿ ರಿಪೋರ್ಟ್ ಮಾಡಿಕೊಳ್ಳುತ್ತಾಳೆ. ಅಲ್ಲಿ ಹೆಡ್ ಮಾಸ್ಟರ್ ಶಾಮಣ್ಣನವರು, ಶಿಕ್ಷಕಿ ಹೇಮಾ ಇಬ್ಬರ ಪರಿಚಯ ಮಾಡಿಕೊಳ್ಳುತ್ತಾಳೆ. ಕಾವೇರಿಯನ್ನು ಸಹ ಶಿಕ್ಷಕಿ ಹೇಮಾ ಒಂದರಿಂದ ಏಳನೇ ತರಗತಿಯ ಮಕ್ಕಳಿಗೆ ಪರಿಚಯ ಮಾಡಿಕೊಡುತ್ತಾಳೆ. ರಾಜ ಮನೆಗೆ ಹೋದ ಕೂಡಲೇ ಕಾವೇರಿಗೆ ಕೊಡಬೇಕಾದ ಕೋಣೆಯನ್ನು ಸ್ವಚ್ಛ ಮಾಡಿ ತೂತುಗಳನ್ನು ಮುಚ್ಚಿ ಸಿದ್ಧಪಡಿಸುತ್ತಾನೆ. ರಾಜನ ತಂಗಿ ರಾಧಾ ಹೊರಗೆ ನೀರನ್ನು ತರಲು ಹೋಗಿರುತ್ತಾಳೆ. ನೀರನ್ನು ಹೊತ್ತು ಬಂದ ರಾಧಾ ಕಾವೇರಿಗಾಗಿ ಕೊಡುವ ಕೋಣೆಯನ್ನು ಸ್ವಚ್ಛ ಮಾಡುತ್ತಿದ್ದ ರಾಜನನ್ನು ನೋಡಿ ಆಶ್ಚರ್ಯದಿಂದ ಕೋಣೆಯನ್ನು ಸ್ವಚ್ಛ ಮಾಡುತ್ತಿರುವ ಕಾರಣ ಏನಪ್ಪಾ ಎಂದು ಕೇಳುತ್ತಾಳೆ. ಆಗ ರಾಜ, ಇವತ್ತಿನಿಂದ ನಮ್ಮಿಬ್ಬರ ಜೊತೆಗೆ ಮೂರನೆಯವರು ಬರುತ್ತಾರೆ, ಅವರಿರೋದಕ್ಕೆ ಈ ಕೋಣೆನ ಸ್ವಚ್ಛ ಮಾಡುತ್ತಿದ್ದೇನೆ ಎನ್ನುತ್ತಾನೆ. ಆಗ ರಾಧಾ, ಅಯ್ಯೋ ನೀನು ಹೇಳ್ತಾ ಇರೋದು ನನಗೆ ಅರ್ಥ ಆಗ್ತಾ ಇಲ್ಲ, ಈ ಮೂರನೆಯ ವ್ಯಕ್ತಿ ಯಾರು ಅಂತ ಹೇಳಬಾರ್ದಾ ಎಂದಾಗ ರಾಜ, ಇವತ್ತು ನಮ್ಮೂರಿಗೆ ಹೊಸ ಟೀಚರಮ್ಮ ಬಂದವ್ರೆ, ಅವರು ಹೋಗಕ್ಕೆ ಬರೋಕ್ಕೆ ದೂರ ಅಂತ ಈ ಊರಲ್ಲೇ ಮನೆ ಮಾಡ್ಕೊಂಡು ಇರ್ತಾರಂತೆ. ನಾನು ಜಾತ್ರೆಗೆ ಎತ್ತುಗಳನ್ನು ತರೋದಕ್ಕೆ ಹೋಗಿದ್ನಾ, ಆಗ ಬಸ್ಸಿನಿಂದ ಆ ಟೀಚರಮ್ಮ ಇಳಿದ್ರು. ಹಾಗೆ ಬರ್ತಾ ಅವರ ಪರಿಚಯ ಆಯಿತು. ತುಂಬ ಒಳ್ಳೆ ಮನಸ್ಸು ಅವರದು. ಈ ಊರಿನಲ್ಲಿ ಯಾವುದಾದರ ಬಾಡಿಗೆ ಮನೆ ಸಿಗುತ್ತಾ ಅಂತ ಕೇಳಿದ್ರು. ಬೇರೆ ಮನೆ ಯಾಕೆ, ಹೇಗಿದ್ರೂ ಅವರು ತುಂಬ ಒಳ್ಳೆಯವರು ಥರ ಕಾಣಿಸಿದ್ರು, ಅದಕ್ಕೆ ನಮ್ಮನೆ ಐತೆ ಅಂತ ಹೇಳ್ದೆ, ಅದಕ್ಕೆ ಅವರು ಒಪ್ಕೊಬಿಟ್ರು ಎಂದು ಹೇಳುತ್ತಾನೆ. ಆಗ ರಾಧಾ, ಅಯ್ಯೋ ನಿನ್ನ ಬುದ್ಧಿಗೆ ಅವರು ಈ ಹಳೆ ಕೋಣೆಯನ್ನ ನೋಡಿದ್ರೆ ನಿಜವಾಗಿ ಒಪ್ತಾರಾ? ಸುಮ್ಮನೆ ಯಾಕೆ ಇಷ್ಟೊಂದು ಕಷ್ಟಪಟ್ಟು ಸ್ವಚ್ಛ ಮಾಡ್ತೀಯ? ಅವರು ಈ ಕೋಣೆನ ಕಣ್ಣಾರೆ ನೋಡಿದ್ರೆ ಖಂಡಿತ ಒಪ್ಕೊಳ್ಳಲ್ಲ. ಅವರು ಪೇಟೆ ಜನ, ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಅವರಿಗೆ ಇರೋದಕ್ಕೆ ಕಿರಿಕಿರಿ ಆಗುತ್ತೆ. ನೀನೊಬ್ಬ ಪೆದ್ದ, ನಿನಗೆ ಬಿಸಿಲಲ್ಲಿ ಎತ್ತುಗಳ ಜೊತೆ ಕತ್ತೆ ದುಡಿದಾಗೆ ದುಡಿಯೋದು ಮಾತ್ರ ಗೊತ್ತು, ಆದರೆ ಪ್ರಪಂಚದ ಜ್ಞಾನ ಗೊತ್ತಿಲ್ಲ ಎನ್ನುತ್ತಾಳೆ. ಏನಿಲ್ಲ, ಅವರು ತುಂಬ ದೊಡ್ಡ ಮನಸ್ಸು ಇರುವವರು, ಈ ಕೋಣೆನ ಒಪ್ಪೇ ಹೋಗ್ತಾರೆ ಅನ್ನೋ ನಂಬಿಕೆ ನನಗೈತೆ ಎಂದು ರಾಜ ಹೇಳುತ್ತಾನೆ. ಹೌದಾ, ಸರಿಯಪ್ಪ, ಯಾವುದಕ್ಕೂ ಅವರು ಬಂದು ಕೋಣೆನ ನೋಡಿದಾಗ ತಾನೇ ಗೊತ್ತಾಗೋದು ಎಂದು ರಾಧಾ ಒಳಗೆ ಹೋಗುತ್ತಾಳೆ. ರಾಧಾ ಒಳಗಿನಿಂದ, ಅಣ್ಣ ಆಮೇಲೆ ಸ್ವಚ್ಛ ಮಾಡುವಂತೆ, ಈಗ ಊಟ ಮಾಡು ಬಾ ಎಂದು ಕರೆಯುತ್ತಾಳೆ.